ಸ್ನೇಹಿತರೆ ನಮಸ್ಕಾರ. ಇವತ್ತು ನೋಡ್ತಾ ಇದ್ರಲ್ಲ, ಕೆರೆ ಮಣ್ಣು ಹೊಡಿತಾ ಇದಾರೆ. ನೋಡೋಣ ಯಾವ್ಯಾವ ಗಾಡಿಗಳು ರಾಕೆಟ್ ತರ ಹಾರ್ತವೆ, ತುಂಬಾ ಗಾಡಿಗಳು ವೀಲಿಂಗ್ ಹೊಡಿತವೆ. ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ. ನಿಮ್ಮ ನಿಮ್ಮ ಫೇವ್ರೇಟ್ ಟ್ರ್ಯಾಕ್ಟರ್ ಯಾವ್ದು ಅಂತ ನಮಗೆ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ.
ಸಿಕ್ಕಬಾರ್ದು ಅಂತ ಹೇಳಿ ನಾವ್ ಸಾಯ್ ನಾವ್ ಸಾಯ್ತೀವಿ, ನೀನ್ ಸಿಕ್ಕಂದ್ರೆ ಸಾಕು, ಆದ್ರೆ ಸಾಕು ಅಂತ ನೀನ್ ಬಂದಿಲ್ಲ.
ಹ್ಮ್ ಅಲ್ಲ, ಮೊನ್ನೆ ಹತ್ತಿಲ್ಲ, ಇವತ್ತು ಏನ್ ಮಾಡ್ತೀಯಾ?
ಯಾರು?
ಪವರ್ ಟ್ರ್ಯಾಕ್ ಪವರ್ ಟ್ರ್ಯಾಕಿನ್ ಪವರ್ ಗೊತ್ತಾಗ್ಬೇಕು.
ಏ, ನನ್ ಟ್ರ್ಯಾಕ್ಟರ್ ಯಾವ್ದು ಗಾಡಿ ಇಲ್ಲ.
ಪವರ್ ಟ್ರ್ಯಾಕಿನ್ ಪವರ್ ಗೊತ್ತಾಗ್ಬೇಕು ಇವತ್ತು.
ಓವರ್ ಟ್ರ್ಯಾಕಿನ್ ಪವರ್ ಗೊತ್ತಾಗತ್ತಡಿ. ಅವತ್ತು ಮೊನ್ನೆ ಸ್ಲೋ ಆಗಿ ಬಂದ್ ಹತ್ಸಕ್ ಹೋದೆ, ಆಗ್ಲಿಲ್ಲ.
ಹಾ ಹಾ ಸ್ನೇಹಿತರೆ
ಇವತ್ತು ಅದ್ರಸ್ತೀನಿ ನೋಡು. ಸುನಾಮಿ ಅಲ್ಲ, ಸುನಾಮಿ ಅಪ್ಪ.
ಸ್ನೇಹಿತರೆ ಇವತ್ತು ಓ ಕೆರೆ ಮಣ್ಣು ಹೊಡಿತಾ ಇದ್ರು. ನೋಡ್ತಾ ಇರಲ್ಲ, ಮೂರು ಜೆ ಸಿ ಬಿ ಒಂದು ಇಟಾಚಿ ಬಂದೈತೆ. ಈ ದೊಡ್ಡ ಗಾಡಿ ದೊಡ್ಡ ಗಾಡಿಗಳ ಮಧ್ಯ ಒಂದು ಟ್ರ್ಯಾಕ್ ಸ್ಟಾರ್ ಮಿನಿ ಗಾಡಿ ಬಂದೈತೆ ನೋಡ್ರಿ. ಇವರೇ ಡ್ರೈವರ್. ಇವ್ರ ಹತ್ರಸ್ತಾರ ಇಲ್ಲ ಅಂತ ನೋಡೋಣ ಇವತ್ತು. ಅಲ್ಲೊಂದ್ ಚಿಕ್ಕ ರ್ಯಾಂಪ್ ಐತೆ. ಇವ್ರು ಹೇಳ್ತಾವ್ರೆ ಗಾಡಿ ಹಾರಲ್ಲ ಅಂತ. ಟ್ರ್ಯಾಕ್ ಸ್ಟಾರ್ ಗಾಡಿ ಯಾರ್ಯಾರ್ದು ಟ್ರ್ಯಾಕ್ ಸ್ಟಾರ್ ಐತೆ ಒಂದ್ ಕಮೆಂಟ್ ಮಾಡ್ಬಿಡಿ. ಏನ್ರ ಹತ್ತತ್ತ ಇದ್ ಗಾಡಿ?
ಹತ್ತುತ್ತೆ, ಅದು ಲೋಡ್ ಹತ್ತುತ್ತೆ.
ಹಾ, ಸ್ವಲ್ಪ ಜೋರ ಮಾತಾಡ್ರಿ. ಹತ್ತದ ವೀಲಿಂಗ್ ಏನ್ ಮಾಡಲ್ಲ?
ಫೀಲಿಂಗ್ ಏನು ಮಾಡಲ್ಲ.
A few moments later.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನು ಉಪಯೋಗ ಇಲ್ಲ ಇವತ್ತು.
ಜೆ ಸಿ ಬಿ ಉಪಯೋಗ ಇಲ್ಲ
ಗಾಡಿ ತರ್ಬೇಕಷ್ಟೇ.
ಯಾಕೆ ಬೇಗ ಕೆಲಸ ಮಾಡ್ತಾ ಇಲ್ಲ ಇವು?
ಏನ್ ಕೆಲಸ ಮಾಡ್ತಿದ್ದ ಅವನು? ಸಾತ್ತಣೆ ತುಂಬ್ತಾನೆ ಇವನು.
ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಯಾವ ಜನ ತೋರಿಸಿ ಯಾರದ ಲಾಲಿಪಪ್ಪ ನಡಿ ನಡಿ. ನಮ್ಮ ವಿಜಯಣ್ಣ ಅವರ ಬಂದ ಬಂದರೆ ಮೈಸೂರು ಪ್ರಕಾಶನ್ ಗಾಡಿ. ಹಾ, John Deere ಗಾಡಿ ಹೆಂಗೆ?
ಪರವಾಗಿಲ್ಲ, ಡ್ರೈವರ್ ಸೇಫ್ಟಿ.
ಹಾ
ಗಾಡಿ ಮಾತ್ರ ಬಹಳ ಉತ್ತಮ, ಡಬಲ್ ಟೈರ್ ಗಾಡಿ.
ಹಾ
ಚೆನ್ನಾಗ್ ಬರುತ್ತೆ ಗಾಡಿ ಒಳಗೆ.
ಹಾ John Deere ಗಾಡಿಗಳು
ಜಾಂಡೀರ್ಗಳು ಚೆನ್ನಾಗ್ ಬರ್ತವ, ಮೈಲೇಜ್ ಪರವಾಗಿಲ್ಲ.
ಹಾ
ಡೀಸೆಲ್ ಮಾತ್ರ ಬಹಳ ಕುಡಿತೈತಿ.
ಡೀಸೆಲ್ ಕುಡಿತತೆ. ಹಾ ಹಾ
ಡೀಸೆಲ್ ಕುಡಿತೈತಿ, ಗಟ್ಟಿ ಗಾಡಿ ಜಾಸ್ತಿ.
ಡಬಲ್ ಟೈರ್ ಯಾಕೆಂದ್ರೆ ಆದ್ರೆ ಒಳ್ಳೆ ಪವರ್ ಇರುವಂತ ಗಾಡಿ ಇದು.
ಓ
ಡ್ರೈವರ್ ಕೂಡ ಪವರ್ ಇದಾರೆ. ಡ್ರೈವರ್ ಪವರ್ ಇದ್ರೆ ಗಾಡಿಗೆ ಪವರ್ ಇದ್ದಾಗೆ.
ಹೌದೌದು.
ನೋಡೋಣ, ಇದು ಒಂದು ವಿಡಿಯೋ ಮಾಡ್ತೀನಿ. ಇದು ನಲವತ್ತೈದು ಎಚ್ ಪಿ ಗಾಡಿ ಹತ್ತುತ್ತೋ ಇಲ್ಲ ಅಂತ ನೋಡೋಣ. ಡ್ರೈವರ್ ಏನ್ ಮಾಡ್ತಾರೆ ಅಂತ ಗೊತ್ತಾಗತ್ತೆ ಇವತ್ತು. ಅವಾಗ ಏನ್ ಹತ್ತಿಸ್ಬಿಟ್ರ, ಈಗ ವೀಲಿಂಗ್ ಹೊಡೆಯಲ್ಲ ಅಂತಂದ್ರೆ ನೋಡೋಣ. ಆದ್ರೂ ನೋಡಿದ್ರೆ ಗಾಡಿ ಗುಂಡಿ ಇಳ್ಕೊಂಡ್ಬಿಟ್ಟೈತೆ. ನೋಡೋಣ ಏನ್ ಮಾಡ್ತಾರೆ ಅಂತ ಗೊತ್ತಾಗತ್ತೆ. ನೋಡ್ರಿ, ಡಬಲ್ ವೀಲ್ ಗಾಡಿ, ಹೆವಿ ಲೋಡು, ಕೆರೆ ಮಣ್ಣು ಹೊಡಿತಾ ಇದ್ರಲ್ಲ ಸ್ನೇಹಿತರೆ. ಈಗ John Deere ಬರ್ತೈತೆ, ಡಬಲ್ ವೀಲು ಟ್ರೈಲರ್ ನೋಡ್ರಿ. ಯಾಕ ಬೆಂಕಿ.
ನೋಡ್ರಿ John Deere ಪವರ್ ಏನ್ ಗುರು ಪವರ್ ಇದ್ರದ್ದು. ಸ್ನೇಹಿತರೆ, ಇಲ್ಲೊಂದು ಟ್ರ್ಯಾಕ್ ಸ್ಟಾರ್ ಬಂದೈತೆ ನೋಡ್ರಿ, ಮಿನಿ ಗಾಡಿ. ಗಾಡಿ ಆರಲ್ಲ ಅಂತಂದ್ರೆ ನಾವೇ ವೀಲಿಂಗ್ ಹೊಡಿಬೇಕು ಅಂತ ಹೇಳ್ತಾ ಅವರೇ. ನೋಡೋಣ ವೀಲಿಂಗ್ ಹೊಡಿತಾರ ಇಲ್ಲ ಅಂತ ಗೊತ್ತಾಗತ್ತೆ. ಎಲ್ಲ ಆರಂಗ ಎಲ್ಲ ರೇಸು. ಅಬ್ಬಬ್ಬ.
ಯೂಟ್ಯೂಬ್ ಚಾನಲ್
ಹಾ, ಯೂಟ್ಯೂಬ್ ಚಾನಲ್.
ಫುಲ್ ಎಚ್ ಡಿ ಕ್ವಾಲಿಟಿನಲ್ಲಿ ವಿಡಿಯೋ ಹಾಕಿದ್ದೀನಿ. ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಒಂದೊಂದು ಟ್ರ್ಯಾಕ್ಟರ್ ಕೂಡ ವಿಡಿಯೋ ಮಾಡಿದ್ದೀನಿ.
ಈಸಿ ಆಗತ್ತ ಅಂತ. ಏನ್ ಗುರು ಸಲೀಸಾಗತ್ತೈತೆ ಮಹೇಂದ್ರ. ಬಾ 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 ಬಾ. ಬಾ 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 ಬಾ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಾ, ಇದೆ ಯೂಟ್ಯೂಬಿಗೆ ನೋಡ್ತಾ ಇರಲ್ಲ. ಈಗ ಎಫ್ ಪಿ ನೋಡಿದ್ವಿ, ಎಕ್ಸ್ ಟಿ ನೋಡೋಣ. ಮತ್ತೆ ಬೆಂಕಿ ಬೆಂಕಿ. ಸ್ವರಾಜ್ ಇಟ್ಟವ್ರಿಗೆ ಸ್ವರಾಜ್ ಪವರ್ ಗೊತ್ತು. ನೋಡೋಣ ಈಗ ಸ್ವರಾಜ್. ಮಸೆ ಫರ್ಗಸನ್ ಬರ್ತೈತ್ ನೋಡ್ರಿ.
ಬರೀ ಇಂಥದೆಯಾ?
ಹೊಡ್ದ ಹೊಡ್ತ. ಐ ಆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪರ್ಮ್ ಪವರ್ ಟ್ರ್ಯಾಕ್ ಬರ್ತೈತೆ.
ರೊಚ್ಚಿಗೆ ಎದ್ದು ಬರ್ತದಾನೆ ಅಶೋಕಣ್ಣ. ನೋಡಿ ಟ್ರ್ಯಾಕ್ಟರ್ ಏನ್ ರೇಸು.
ನೋಡಿಲ್ಲಿ ಲೋಡ್ ಆಗಿರೋ ಗಾಡಿ ಸಿಕ್ಕಾಕೊಂಡ್ಬಿಟ್ಟೈತೆ. ಜೆ ಸಿ ಬಿ ಕೈಯಲ್ಲಿ ಈಗ ತಳ್ಳಿಸ್ತಾರೆ, ನೋಡೋಣ ಆಗುತ್ತೋ ಇಲ್ಲ ಅಂತ.
ಅಣ್ಣ ವಿಲಿಂಗ್ ಹೊಡಿ, ವಿಲಿಂಗು. ಬರ್ಲಿ ಬರ್ಲಿ.
ನಾನು ಸತ್ತೋಯ್ತೀನಿ ಕಣಣ್ಣ.
ಇಳಿತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ನೆಕ್ಸ್ಟ್ ಇನ್ನೊಂದು ಮಸ್ತಾಗಿರೋ ವಿಡಿಯೋ ಬರುತ್ತೆ, ಅದಕ್ಕೂ ವೇಟ್ ಮಾಡಿ ಎಲ್ಲರೂ.